ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ ದಿನ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಕಾವೇರಿ ಅಗಸ್ತ್ಯನಿಗೋಸ್ಕರ ಪಾಪ ತಣ್ಣೀರಲ್ಲಿ ಸ್ನಾನ ಮಾಡಿ ಮಂಡಿ ಹೆಜ್ಜೆ ನಮಸ್ಕಾರವನ್ನ ಮಾಡ್ತಾಳೆ. ನಮಸ್ಕಾರ ಮಾಡ್ಬಿಟ್ಟು ದೇವ್ರಿಗೆ ಕೈ ಮುಗಿತ ಬೇಡ್ಕೊಡ್ತಾಳೆ, ಇನ್ ಮುಂದಾದ್ರೂ ಅಗಸ್ತ್ಯ ಸರ್ ಕಷ್ಟ ನಿವಾರಣೆ ಆಗಿ ಅವ್ರು ಸಿಗುವಂತಾಗ್ಲಪ್ಪ ಭಗವಂತ ಅಂತ ಹೇಳಿ. ಅಷ್ಟರಲ್ಲಿ ಇದ್ದಕ್ಕಿದ್ದಂಗೆ ಫೋನ್ ಬರ್ತದೆ. ಫೋನ್ ಬಂದಾಗ ಆ ಕಡೆಯಿಂದ ಅಗಸ್ತ್ಯ ಮಾತಾಡ್ತಾನೆ. ರೌಡಿಗಳು ಮಲಗ್ಬಿಟ್ಟಿರ್ತಾರೆ. ಹಾಗಾಗಿ ಅವ್ರು ಫೋನ್ ಎತ್ಕೊಂಡು ಮಾತಾಡ್ತಾ ಇರ್ತಾನೆ. ಕಾವೇರಿ, ನಾನು ಅಗಸ್ತ್ಯ. ಹೇಳಿ ಸರ್ ಅಗಸ್ತ್ಯ ಸರ್, ಹೇಳಿ ಸರ್, ಎಲ್ಲಿದ್ದೀರಿ ಸರ್? ನನ್ನನ್ನ ಇಲ್ಲಿ ರೌಡಿಗಳು ಕಟ್ಟಾಕ್ಬಿಟ್ಟಿದ್ದಾರೆ, ಕೂಡಾಕಿದ್ದಾರೆ ಇಲ್ಲಿ ಅಂತ ಹೇಳಿ ಹೇಳ್ತಾನೆ. ಎಲ್ಲಿದ್ದೀರಿ ಸರ್, ಎಲ್ಲಿದ್ದೀರಾ ಹೇಳಿ, ಎಲ್ಲಿ ಜಾಗ ಹೇಳಿ ಒಂಚೂರು ಅಂತ ಹೇಳಿ ಕೇಳ್ತಾಳೆ. ಜಾಗ ಎಲ್ಲೋ ಗೊತ್ತಾಗ್ತಾ ಇಲ್ಲ ಕಾವೇರಿ ನನಗೆ, ಪ್ಲೀಸ್ ಬಂದು ಕರ್ಕೊಂಡು ಹೋಗು ಬೇಗ ನನ್ನ ಅಂತ ಹೇಳಿ ಹೇಳ್ತಾನೆ. ಹಾಗಂದಾಗ ಜಾಗ ಎಲ್ಲಿ ಅಂತ ಹಾಗೆ ಒಂಚೂರು ಜ್ಞಾಪಿಸ್ಕೊಳ್ಳಿ, ಎಲ್ಲಿ ಏನು ಅಂತ. ಇಲ್ಲ, ಇದ್ಯಾವುದೋ ಒಂದು ದೊಡ್ಡ ಗೌಡನ್ನು, ಆ ಗೋಡನ್ನಲ್ಲಿ ನನ್ನ ಕೂಡಾಕಿದ್ದಾರೆ ಅಂತ ಹೇಳಿ ಹೇಳ್ತಾನೆ ಅಗಸ್ತ್ಯ. ಪಾಪ ಕಾವೇರಿಗೆ ಬಹಳ ನೋವಾಗ್ತದೆ. ಆನಂತರ ಅವಳು ತಕ್ಷಣ ಈ ಕಡೆ ಪ್ರಮೋದ ದೇವಿ ಅವ್ರಿಗೆ ಮತ್ತೆ ಶಶಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ಮಾವ, ಅಜ್ಜಿ, ಅಗಸ್ತ್ಯ ಸರ್ ಫೋನ್ ಮಾಡಿದ್ರು, ಅವ್ರನ್ನ ಯಾರೋ ಕಿಡ್ನಾಪ್ ಮಾಡಿ ಕಟ್ಟಾಕ್ಬಿಟ್ಟಿದಾರಂತೆ ಅಂತ ಹೇಳಿ. ಅಯ್ಯೋ ದೇವ್ರೇ ಅಂತ ಹೇಳಿ ಆ ನಂತರ ನೋವು ಪಟ್ಕೋತಾರೆ ಅವರು ಕೂಡ. ಆನಂತರ ಶಶಿಯವರು ಹೇಗಾದ್ರೂ ಆಗ್ಲಿ, ಜೊತೆಗೆ ಇಲ್ಲಿ ಕಾವೇರಿನೂ ಕೂಡ ಅಗಸ್ತ್ಯ ಅವ್ರಿಗೆ ಹೇಳ್ತಾರೆ, ಇರ್ಲಿ ಸರ್, ನಾನು ಈ ಫೋನ್ನಿಂದ ಫೋನಲ್ಲಿ ಟ್ರ್ಯಾಪ್ ಮಾಡಿ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟು ಟ್ರ್ಯಾಪ್ ಮಾಡಿ ಅದು ಎಲ್ಲಿ ಲೊಕೇಶನ್ ಅಂತ ನೋಡ್ಕೊಳ್ತೀನಿ, ಖಂಡಿತ ನಿಮ್ಮನ್ನು ಬಿಡೋದಿಲ್ಲ, ಖಂಡಿತ ನಾನು ಏನೇ ಕಷ್ಟ ಆಗಲಿ ನಾನು ಬಿಡ್ಸ್ಕೊಂಡು ಕರ್ಕೊ ಬರ್ತೀನಿ, ನಾನು ಬರ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿರ್ತಾಳೆ. ಅದರಂತೆ ಶಶಿಯವರು ಕೂಡ ಇರ್ಲಿ, ನಾವು ಇದನ್ನ ಈ ನಂಬರ್ನೇ ಇಟ್ಕೊಂಡು ನಾವು ಪೊಲೀಸ್ನವ್ರ ಮುಖೇನ ಪತ್ತೆ ಹಚ್ಬೋದು ಅಂತ ಹೇಳಿ ಅವರು ಕೂಡ ಪೊಲೀಸ್ಗೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ ಶಶಿ ಅವರು. ಇತ್ತ ಕಾವೇರಿಗೆ ಮನಸ್ಸಿನಲ್ಲಿ ಅನಿಸ್ತಾ ಇರುತ್ತೆ, ಪಾಪ ಅಗಸ್ತ್ಯ ಸರ್ ವಾಯ್ಸು ಕೂಡ ಯಾಕೋ ಮಾಮೂಲಾಗಿರ್ಲಿಲ್ಲ, ಚೆನ್ನಾಗಿ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಂತೇಳಿ ಬಹಳ ನೊಂದ್ಕೊಳ್ತಾಳೆ. ಇತ್ತ ಅಗಸ್ತ್ಯ ಫೋನಲ್ಲಿ ಮಾತಾಡ್ತಾ ಇರೋದು ನೋಡಿ ರೌಡಿಗಳು ಮಲಗಿದವ್ರು ಎಚ್ಚರಾಗ್ಬಿಡುತ್ತೆ. ಅಯ್ಯೋ ಅಲ್ಲ ಕಣೋ, ನೀನು ಪರವಾಗಿಲ್ಲ, ನೀನೇನು ಅಂತ ಅನ್ಕೊಂಡಿದ್ದು ನಾವು, ಮಲಗಿದೀವಿ ಅಂತ ಹೇಳ್ಬಿಟ್ಟು ಫೋನಲ್ಲಿ ಮತ್ತೆ ಯಾರಿಗೂ ಫೋನ್ ಮಾಡೋ ಕಣೋ, ಯಾರಿಗೋ ಮಾತಾಡ್ತಾನೆ, ನೀನು ಸುಮ್ಮನೆ ಬಿಡಬಾರ್ದು ಕಣೋ ಇವನಿಗೆ ಅಂತೇಳಿ ಹೊಡೆಯಕ್ ಶುರು ಮಾಡ್ತಾರೆ. ಅನ್ನ ನೀರು ಕೊಡಲ್ಲ ನೋಡು ನಿನ್ಗೆ ಅಂತೇಳಿ ಚೆನ್ನಾಗಿ ಹೊಡೆಯಕ್ ಶುರು ಮಾಡ್ತಾರೆ. ಇತ್ತ ಕಾವೇರಿ ಮತ್ತೆ ಶಶಿ ಅವರೆಲ್ಲ ಮುಂದಿನ ಕಾರ್ಯಾಚರಣೆ ಮಾಡೋಕ್ ಪ್ರಾರಂಭಿಸ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.